ಇಲ್ಲ ಬೇಡ ಅನ್ಕೊಂಡಿದ್ದೆ.
Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬುಧವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಸಾಂಬಾರು ಪುಡಿ ಮಾಡ್ಕೊಳ್ಳೋದಕ್ಕೆ ಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಖಾರದ ಮೆಣ್ಸಿಕಾಯಿ ಒಂದು ಕೆ ಜಿಯಷ್ಟು, ಹಾಗೆ ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಲರ್ ಬರೋದಕ್ಕೆ ಯಾವುದೇ ಥರ ಬ್ಯಾಡಗೆ ಮೆಣ್ಸಿಕಾಯಿ ಆಗಲಿ ಗುಂಟೂರು ಮೆಣ್ಸಿಕಾಯಿ ಎಲ್ಲ ಏನೂ ಹಾಕ್ತಾಯಿಲ್ಲ. ಯಾಕಂದರೆ ಈ ಮೆಣ್ಸಿಕಾಯಲ್ಲೇ ಖಾರನೂ ಚೆನ್ನಾಗಿದೆ, ಹಾಗೆ ಕಲರು ಇದೆ. ಹಾಗಾಗಿ ನಾನು ಈ ಮೆಣ್ಸಿಕಾಯಿ ಒಂದೇ ಒಂದು ಕೆ ಜಿ ತೊಗೊಂಡಿದ್ದೀನಿ. ಆಮೇಲೆ ಕಾಲು ಕೆ ಜಿಯಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಬೇಕಾದರೆ ಸ್ವಲ್ಪ ಜಾಸ್ತಿ ತೊಗೋಬೋದು ಫ್ರೆಂಡ್ಸ್. ನಾನಿಲ್ಲಿ ಕಾಲು ಕೆ ಜಿ ಹಾಕಿದ್ದೀನಿ. ಐವತ್ತು ಗ್ರಾಮಷ್ಟು ಮೆಣಸು ತೊಗೊಂಡಿದ್ದೀನಿ.
ಫ್ರೆಂಡ್ಸ್, ಒಂದು ವರ್ಷಕ್ಕಾಗೋಷ್ಟು ಸಾಂಬಾರು ಪುಡಿನ ನಾವು ಮನೆಯಲ್ಲೇ ಮಾಡ್ಕೊಂಬಿಡ್ತೀವಿ. ನಾನು ಮತ್ತೆ ಏನೋ ಅಂಗಡಿಯಲ್ಲೆಲ್ಲ ತರಿಸ್ಕೊಳ್ಳೋದಕ್ಕೆ ಹೋಗಲ್ಲ ಸಾಂಬಾರು ಪುಡಿನ, ನಾನೇ ಮಾಡ್ಕೊಂಬಿಡ್ತೀನಿ ವರ್ಷಕ್ಕೊಂದ್ಸರಿ. ಇಲ್ಲಿ ನೀಟಾಗಿ ಹುರಿದು ಮಿಲ್ಗೆ ಹಾಕ್ಸ್ಬಿಟ್ರೆ ಹುಳ ಏನಾಗಲ್ಲ, ವರ್ಷ ಇಟ್ಟರೂ ಹುಳ ಆಗಲ್ಲ. ಜರಡಿ ಹಿಡಿದು ಇಟ್ಕೋಬೇಕು ಪೌಡ್ರನ್ನ. ಎಲ್ಲನೂ ಒಂದು ಹದವಾಗಿ ಹುರ್ಕೋಬೇಕು. ಇಲ್ಲಿ ನಾನು ತೊಗರಿಬೇಳೆನ ಮುನ್ನೂರೈವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕೂಡ ಹುರ್ಕೋತಾ ಇದ್ದೀನಿ. ಎಲ್ಲ ಕಾಳುಗಳನ್ನು ಒಂದು ಹದವಾಗಿ ಹುರ್ಕೊಬೇಕು. ಎಲ್ಲನೂ ಹುರಿದು ಒಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಒಂದೊಂದೇ ಹುರಿದಾಗ. ಇಲ್ಲಿ ಕಾಲು ಕೆ ಜಿಯಷ್ಟು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಐವತ್ತು ಗ್ರಾಮಷ್ಟು ಸಾಸಿವೆ, ಇದಕ್ಕೆ ನಾನು ಒಂದು ಐದು ಅರಿಶಿಣದ ಕೊಂಬನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊತೀನಿ.
ಹಾಗೆ ಐವತ್ತು ಗ್ರಾಮಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ.
ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಹುರಿದು ಹಾಕಿದ್ದೀನಿ ಫ್ರೆಂಡ್ಸ್, ಮಿಸ್ ಆಗಿದೆ. ಕಡಲೆಕಾಳನ್ನ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕರಿಬೇವನ್ನ ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಬಿಡಬೇಕು ಫ್ರೆಂಡ್ಸ್, ಹಸಿದೆ ಹಾಕ್ಬಾರ್ದು. ಕೊನೆಯಲ್ಲಿ ಮೆಣ್ಸಿಕಾಯಿನ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾಲ್ಕೈದು ದಿನ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಮೆಣ್ಸಿಕಾಯಿನ ಹುರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಬಿಸಿಲು ಬಿಸಿಲು ಕಡಿಮೆ ಇದ್ದಿದ್ದರಿಂದ ನಾನು ಮೆಣ್ಸಿಕಾಯಿನ ಹುರ್ಕೋತಾ ಇದ್ದೀನಿ. ಮೆಣ್ಸಿಕಾಯಿ, ಧನಿಯಾ ಮತ್ತು ಎಲ್ಲ ಕಾಳುಗಳನ್ನ ಹುರ್ಕೊಂಡಾದಮೇಲೆ ಸ್ವಲ್ಪ ತಣ್ಣಗಾಗಲಿ ಅಂತೇಳ್ಬಿಟ್ಟು ಇಲ್ಲಿ ನಾನು ಆರಾಕಿದ್ದೀನಿ. ತಣ್ಣಗಾಗಲಿ ಅಂದರೆ ಬಿಸಿದು ಬಾಕ್ಸಿಗೆ ತುಂಬಿಟ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಹಂಗಾಗಿ ನಾನು ಎಲ್ಲ ಹರಡ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ಲ, ಹಂಗಾಗಿ ಈಗ ನಾವು ಮಿಲ್ಗೆ ಹೋಗ್ತಾಯಿದ್ದೀವಿ.
ಈ ಮಿಲ್ಲು ನಮ್ಮ ಮನೆಯವ್ರ ಚಿಕ್ಕಪ್ಪಂದೇ. ನಾವು ಯಾವಾಗಲೂ ಸಾಂಬಾರು ಪುಡಿನ ಇಲ್ಲೇ ಬಂದು ಹಾಕಿಸ್ಕೋತೀವಿ. ಯಾಕಂದರೆ ನಮ್ಮ ಅಂಕಲು ಮಿಲ್ಗೆ ಹಾಕಿದ್ಮೇಲೆ ಆ ಸಾಂಬಾರು ಪುಡಿನ ಆರಾಕ್ಬಿಟ್ಟು ಆಮೇಲೆ ನಮಗೆ ಕೊಡ್ತಾರೆ ಬಾಕ್ಸ್ಗೆ ಹಾಕಿ. ಈ ಥರ ಆರಿಸ್ಬಿಟ್ಟು ನಾವು ಬಾಕ್ಸಿಗೆ ತುಂಬಬೇಕು. ಮಿಲ್ಗೆ ಹಾಕಿದ ತಕ್ಷಣವೇ ತೊಗೊಂಡೋದ್ರೆ ಅದು ಈ ಬಿಸಿಗೆ ಇನ್ನೂ ಕಪ್ಪಾಗ್ಬಿಡುತ್ತೆ ಸಾಂಬಾರು ಪುಡಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.